ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಫಸ್ಟ್ ಯೂನಿಟ್ ಫಸ್ಟ್ ಕಾನ್ಸೆಪ್ಟ್ ಮುಂದುವರೆದ ಭಾಗ ಗೈಡೆನ್ಸ್ ಆ್ಯಂಡ್ ಕೌನ್ಸಿಲಿಂಗ್, ಮಾರ್ಗದರ್ಶನ ಮತ್ತು ಸಲಹೆಗಳು. ಕಳೆದ ತರಗತಿಯಲ್ಲಿ ವೈಯಕ್ತಿಕ ಮಾರ್ಗದರ್ಶನದ ಅರ್ಥ, ವ್ಯಾಖ್ಯೆಯನ್ನು ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ವೈಯಕ್ತಿಕ ಮಾರ್ಗದರ್ಶನದ ಸ್ವರೂಪವನ್ನು ತಿಳ್ಕೊಳ್ಳೋಣ. ವೈಯಕ್ತಿಕ ಮಾರ್ಗದರ್ಶನದ ಸ್ವರೂಪ ಅಂತ ಹೇಳೋದಾದರೆ, ಮೊದಲನೇದು ನಿರಂತರವಾದ ಪ್ರಕ್ರಿಯೆ. ವ್ಯಕ್ತಿಯ ಭಾವನಾತ್ಮಕ ಮತ್ತು ಸಾಮಾಜಿಕ ಹೊಂದಾಣಿಕೆಯ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಮಾರ್ಗದರ್ಶನವನ್ನು ವ್ಯವಸ್ಥಿತವಾಗಿ, ನಿರಂತರವಾಗಿ ನೀಡಬೇಕಾಗುತ್ತದೆ. ಆದ್ದರಿಂದ ವೈಯಕ್ತಿಕ ಮಾರ್ಗದರ್ಶನವು ಒಂದು ನಿರಂತರ ಪ್ರಕ್ರಿಯೆಯಾಗಿದೆ. ವೈಯಕ್ತಿಕ ಮಾರ್ಗದರ್ಶನವು ವ್ಯಕ್ತಿಗಳಿಗೆ ನೀಡುವ ಒಂದು ಬಗೆಯ ಸಹಾಯ ಕೂಡ ಆಗಿರ್ತದೆ. ವೈಯಕ್ತಿಕ ಮಾರ್ಗದರ್ಶನವು ಭಯ, ಚಿಂತೆ, ಉದ್ವಿಗ್ನತೆ, ಪ್ರೀತಿ, ವಾತ್ಸಲ್ಯ ಮೊದಲಾದ ಸಂವೇಗಾತ್ಮಕ ಸಮಸ್ಯೆಗಳು ಹಾಗೂ ಹೊಂದಾಣಿಕೆಯ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಮಕ್ಕಳಿಗೆ ನೀಡುವ ಒಂದು ರೀತಿಯ ಸಹಾಯದ ಪ್ರಕ್ರಿಯೆ ಆಗಿದೆ. ಭವಿಷ್ಯತ್ತಿನ ಹಿತದೃಷ್ಟಿಯಿಂದ ವ್ಯಕ್ತಿಗಳಿಗೆ ನೀಡುವ ಒಂದು ಉತ್ತಮ ಮಾರ್ಗದರ್ಶಕವಾಗಿದೆ. ಇದು ಶೈಕ್ಷಣಿಕ ಮತ್ತು ವೃತ್ತಿ ಮಾರ್ಗದರ್ಶನಕ್ಕಿಂತ ಭಿನ್ನವಾಗಿದೆ. ಶಾಲೆಗೆ ಸೇರಿದ ಮಕ್ಕಳಿಗೆ ಶಿಕ್ಷಣ ರಂಗಕ್ಕೆ ಸಂಬಂಧಿಸಿದಂತೆ ಶೈಕ್ಷಣಿಕ ಮಾರ್ಗದರ್ಶನವನ್ನು, ವಿದ್ಯಾಭ್ಯಾಸ ಮುಗಿಸಿ ವೃತ್ತಿಗೆ ಸೇರಬಯಸುವ ವಿದ್ಯಾರ್ಥಿಗಳಿಗೆ ವೃತ್ತಿಯ ಸಂವೇಗಾತ್ಮಕ ಹಾಗೂ ಸಾಮಾಜಿಕ ಹೊಂದಾಣಿಕೆಯ ಸಮಸ್ಯೆಗಳಿಗೆ ತಕ್ಕಂತೆ ಪರಿಹಾರವನ್ನು ಸೂಚಿಸಲಾಗುತ್ತದೆ. ವೈಯಕ್ತಿಕ ಮಾರ್ಗದರ್ಶನವು ಎಲ್ಲ ಮಾರ್ಗದರ್ಶನಗಳಿಗೂ ಮೂಲವಾಗಿದೆ. ಶೈಕ್ಷಣಿಕ ಮಾರ್ಗದರ್ಶನವನ್ನು ಮತ್ತು ವೃತ್ತಿ ಮಾರ್ಗದರ್ಶನವನ್ನು ವೈಯಕ್ತಿಕ ಮಾರ್ಗದರ್ಶನದಿಂದ ಬೇರ್ಪಡಿಸುವುದು ಕಷ್ಟಕರವೇ ಆಗಿದೆ. ಏಕೆಂದರೆ ಸಾಮಾನ್ಯವಾದ ಅರ್ಥದಲ್ಲಿ ವೈಯಕ್ತಿಕ ಮಾರ್ಗದರ್ಶನ ಎಂದರೆ ವ್ಯಕ್ತಿಯು ಎದುರಿಸುತ್ತಿರುವ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಲು ಕೊಡುವಂತಹ ಒಂದು ಪ್ರಕ್ರಿಯೆ ಆಗಿದೆ. ವೈಯಕ್ತಿಕ ಮಾರ್ಗದರ್ಶನದ ಮಹತ್ವ ಮತ್ತು ಉಪಯೋಗ. ವ್ಯಕ್ತಿಯ ಭಾವನಾತ್ಮಕ ಸಮಸ್ಯೆಯನ್ನು ನಿವಾರಿಸಲು ಶೈಕ್ಷಣಿಕ ಕ್ಷೇತ್ರದಲ್ಲಿ ಹಾಗೂ ವೃತ್ತಿ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿರುವಂತೆ ಭಾವನಾತ್ಮಕವಾಗಿಯೂ ಕೆಲವೊಂದು ಗಂಭೀರ ಸಮಸ್ಯೆಗಳನ್ನು ಎದುರಿಸಬಹುದು. ಇಂತಹ ಸಮಸ್ಯೆಗಳಿಂದ ವ್ಯಕ್ತಿಯು ಬಿಡಿಸಿಕೊಳ್ಳಲಾರದೆ ಆ ಸಮಸ್ಯೆಗಳು ಮುಂದುವರೆದು ವ್ಯಕ್ತಿಯನ್ನು ಮನೋರೋಗಿಯನ್ನಾಗಿಸುವುದರಲ್ಲಿ ಸಂಶಯವಿಲ್ಲ. ವ್ಯಕ್ತಿಯ ಭಾವನಾತ್ಮಕ ಸಮಸ್ಯೆಗಳಾದ ಭಯ, ಚಿಂತೆ, ಉದ್ವಿಗ್ನತೆ, ಅಸೂಯೆ, ಅತಿಯಾದ ಪ್ರೀತಿ ಮುಂತಾದ ಸಮಸ್ಯೆಗಳನ್ನು ನಿವಾರಿಸಲು ವೈಯಕ್ತಿಕ ಮಾರ್ಗದರ್ಶನದ ಪಾತ್ರ ಮಹತ್ವದ್ದಾಗಿರುತ್ತದೆ. ಹಾಗೆ ಸಾಮಾಜಿಕ ಹೊಂದಾಣಿಕೆ. ಸಂಘಜೀವಿಯಾದ ಮಾನವ ಕೆಲವೊಮ್ಮೆ ಸಮಾಜದಲ್ಲಿ ಹೊಂದಿಕೊಂಡು ಬಾಳುವುದು ಕಷ್ಟವಾಗುತ್ತದೆ. ವಿದ್ಯಾರ್ಥಿಗಳು ಶಾಲೆಯಲ್ಲಿ, ಮನೆಯಲ್ಲಿ, ಆ ಮೂಲಕ ಸಮಾಜದಲ್ಲಿ ವ್ಯವಹರಿಸುವಾಗ ನಾನಾ ರೀತಿಯ ಹೊಂದಾಣಿಕೆಯ ಸಮಸ್ಯೆಗಳನ್ನು ಗುರುತಿಸಿ ಯೋಗ್ಯ ರೀತಿಯಲ್ಲಿ ಪರಿಹಾರ ಸೂಚಿಸುವಲ್ಲಿ ವೈಯಕ್ತಿಕ ಮಾರ್ಗದರ್ಶನವು ಹೆಚ್ಚು ಫಲಕಾರಿಯಾಗಿದೆ. ವೈಯಕ್ತಿಕ ಭಿನ್ನತೆ. ಶಾರೀರಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಒಬ್ಬ ವ್ಯಕ್ತಿ ಇರುವಂತೆ ಮತ್ತೊಬ್ಬ ವ್ಯಕ್ತಿ ಇರುವುದಿಲ್ಲ. ವ್ಯಕ್ತಿ ವ್ಯಕ್ತಿಗಳ ನಡುವೆ ಭಿನ್ನತೆ ಇದ್ದು ಮುಂದೆ ಇದರಿಂದ ಸಾಕಷ್ಟು ಸಮಸ್ಯೆಗಳು ಉದ್ಭವಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇಂತಹ ಸಮಸ್ಯೆಗಳ ಜಾಡಿನಿಂದ ವ್ಯಕ್ತಿಗಳನ್ನು ಹೊರತರಲು ವೈಯಕ್ತಿಕ ಮಾರ್ಗದರ್ಶನ ಅತಿ ಅವಶ್ಯಕವಾಗಿದೆ. ವೈಯಕ್ತಿಕ ಮಾರ್ಗದರ್ಶನವನ್ನು ನೀಡುವ ಕ್ರಮ. ಮಕ್ಕಳ ದೈಹಿಕ ಬೆಳವಣಿಗೆಯ ಹಂತದಲ್ಲಿ ತಾರುಣ್ಯಾವಸ್ಥೆಯ ಕಾಲವನ್ನು ಮನೋವಿಜ್ಞಾನಿಗಳು ಸಂಕ್ರಮಣ ಕಾಲ ಅಂತ ಹೇಳ್ತಾರೆ. ಕಲ್ಲನ್ನು ಗುದ್ದಿ ಎಣ್ಣೆ ತರಿಸುವಷ್ಟು ಸಾಮರ್ಥ್ಯವಿರುವಂತೆಯೇ ಕೆಟ್ಟ ಸಹವಾಸ ದೋಷಗಳಿಂದಾಗಿ ದುಶ್ಚಟಗಳಿಗೆ ಬಲಿಯಾಗುವ ಸಂಭವ ಇರುತ್ತದೆ. ಆದರೂ ಬಹಳ ಎಚ್ಚರಿಕೆಯಿಂದ ವಿದ್ಯಾರ್ಥಿ ತನ್ನ ಭವಿಷ್ಯವನ್ನು ಉತ್ತಮವಾಗಿ ರೂಢಿಸಿಕೊಂಡು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗುವಂತೆ ವೈಯಕ್ತಿಕ ಮಾರ್ಗದರ್ಶನ ಸಹಾಯ ಮಾಡುತ್ತದೆ. ವೈಯಕ್ತಿಕ ಮಾರ್ಗದರ್ಶನ ಕಾರ್ಯಕ್ರಮವು ಹಂತ ಹಂತವಾಗಿ ಈ ಕೆಳಗಿನಂತೆ ಸಾಗುತ್ತದೆ. ಮೊದಲನೇದು ಸಮಸ್ಯೆಯನ್ನು ಗುರುತಿಸುವುದು. ಏನು ಅವನ ಪ್ರಾಬ್ಲಮ್ಮು ಅಂತ ನಾವು ಡೇಟಾವನ್ನು ಕಲೆಕ್ಷನ್ ಮಾಡ್ಕೋಬೇಕಾಗತ್ತೆ. ಹಾಗೆ ಮಾಹಿತಿಯ ಸಂಗ್ರಹಣೆ, ಸಂಗ್ರಹಿತ ಮಾಹಿತಿಯ ವಿಶ್ಲೇಷಣೆ, ಸೂಕ್ತ ಪರಿಹಾರ ಕಂಡುಕೊಳ್ಳುವುದು, ವೈಯಕ್ತಿಕ ಮಾರ್ಗದರ್ಶನ ನೀಡುವುದು, ಉತ್ತರ ಕ್ರಮ ಅಥವಾ ಮೌಲ್ಯಮಾಪನ. ಮೊದಲನೇದು ಸಮಸ್ಯೆಯನ್ನು ಗುರುತಿಸುವುದು. ಮಾರ್ಗದರ್ಶಕನು ಮೊದಲು ವ್ಯಕ್ತಿಯು ಅಥವಾ ವಿದ್ಯಾರ್ಥಿಯು ಎದುರಿಸುತ್ತಿರುವ ಸಮಸ್ಯೆಯನ್ನು ಗುರುತಿಸಬೇಕು. ನಂತರ ಸಮಸ್ಯೆಯ ಸ್ವರೂಪವನ್ನು ತಿಳಿದುಕೊಳ್ಳಬೇಕು. ಎರಡನೇದು ಮಾಹಿತಿ ಸಂಗ್ರಹಣೆ. ವ್ಯಕ್ತಿಯ ಸಮಸ್ಯೆಯನ್ನು ಗುರುತಿಸಿದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ವಿವಿಧ ಮೂಲಗಳಿಂದ ಅವಶ್ಯಕವಾದ ಮಾಹಿತಿಯನ್ನು ಸಂಗ್ರಹಿಸಬೇಕು. ಅವುಗಳೆಂದರೆ ಅವನ ದೈಹಿಕ, ಮಾನಸಿಕ, ಸಾಮಾಜಿಕ ಹಾಗೂ ಭಾವನಾತ್ಮಕ ಬೆಳವಣಿಗೆಯ ಬಗೆಗಿನ ಮಾಹಿತಿ, ಶೈಕ್ಷಣಿಕ ಸಾಧನೆಯ ಮಾಹಿತಿ, ವ್ಯಕ್ತಿತ್ವದ ಲಕ್ಷಣಗಳು, ಒಲವು, ಅಭಿರುಚಿ, ಆಸಕ್ತಿ, ಕುಟುಂಬದ ಹಿನ್ನೆಲೆ, ನೆರೆಹೊರೆಯವರ ಮೂಲಕ ಮಾಹಿತಿ. ಹೀಗೆ ವಿವಿಧ ಮೂಲಗಳಿಂದ ಮನೋವೈಜ್ಞಾನಿಕ ಪರೀಕ್ಷೆಗಳನ್ನು ನಡೆಸಿ ವಿವಿಧ ರೀತಿಯ ಮಾಹಿತಿಯನ್ನು ಸಂಗ್ರಹಿಸಿ ಆತನ ಸಮಸ್ಯೆಗಳಿಗೆ ಕಾರಣಗಳನ್ನು ಕಂಡುಹಿಡಿಯುವುದು. ಸಂಗ್ರಹಿಸಿದ ಮಾಹಿತಿಯ ವಿಶ್ಲೇಷಣೆ. ಸಂಗ್ರಹಿಸಿದ ಮಾಹಿತಿಯನ್ನು ಆಧರಿಸಿ ವ್ಯಕ್ತಿಯ ಸಮಸ್ಯೆಯನ್ನು ವಿಶ್ಲೇಷಿಸುತ್ತಾ ಅದರ ಕಾರಣಗಳನ್ನು ತಿಳಿಯಲು ಯತ್ನಿಸಬೇಕು. ಸಮಸ್ಯೆಯ ಕಾರಣವು ಆಂತರಿಕವಾಗಿರುವುದೋ ಅಥವಾ ಬಾಹ್ಯವಾಗಿರುವುದೋ ಎಂಬುದನ್ನು ಅರಿತು ಸರಿಯಾದ ಕಾರಣಗಳನ್ನು ಕಂಡುಹಿಡಿಯಲು ವೈಯಕ್ತಿಕ ಸಂದರ್ಶನ, ಪ್ರಶ್ನಾವಳಿ ಮುಂತಾದ ತಂತ್ರಗಳನ್ನು ಅನುಸರಿಸಬೇಕು. ಸೂಕ್ತ ಪರಿಹಾರವನ್ನು ಕಂಡುಹಿಡಿದುಕೊಳ್ಳುವುದು. ಸರಿಯಾದ ಕಾರಣಗಳನ್ನು ಕಂಡುಹಿಡಿದ ಮೇಲೆ ಅವುಗಳಿಗೆ ಸೂಕ್ತವಾದ ಪರಿಹಾರವನ್ನು ಕಂಡುಕೊಳ್ಳುವುದು ಮಹತ್ವದ ಅಂಶವಾಗಿರುತ್ತದೆ. ವೈಯಕ್ತಿಕ ಮಾರ್ಗದರ್ಶನ ನೀಡಿಕೆ. ಈ ಹಂತದಲ್ಲಿ ಮಾರ್ಗದರ್ಶಕನು ವ್ಯಕ್ತಿಯು ತನ್ನ ಸಮಸ್ಯೆಗೆ ಕಾರಣವನ್ನು ತಿಳಿಯುವಂತೆ ಮಾಡುವನು. ಮಾರ್ಗದರ್ಶಕನು ಸಲಹೆ, ಅನುಕರಣೆ, ಸಹಾನುಭೂತಿ, ಪ್ರೀತಿ, ಉಪದೇಶ, ಮನೋವೈಜ್ಞಾನಿಕ ವಿಶ್ಲೇಷಣೆ ಮತ್ತು ಚಿಕಿತ್ಸೆ ಮುಂತಾದ ವಿಧಾನಗಳ ಮೂಲಕ ವ್ಯಕ್ತಿಯ ವರ್ತನೆಯನ್ನು ಅವಲೋಕಿಸುವನು. ಈ ಮಾರ್ಗದರ್ಶನದ ಮುಖ್ಯ ಗುರಿಯೆಂದರೆ ವಿದ್ಯಾರ್ಥಿಯು ಸಮಸ್ಯೆಯಿಂದ ಮುಕ್ತವಾಗಿ ವರ್ತನೆಯಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳುವುದಾಗಿರುತ್ತದೆ. ಕೊನೆಯದು ಮೌಲ್ಯಮಾಪನ. ವ್ಯಕ್ತಿಗೆ ಮಾರ್ಗದರ್ಶನ ನೀಡಿದ ನಂತರ ಪ್ರಗತಿಯನ್ನು ಕಾಲಕಾಲಕ್ಕೆ ಅವಲೋಕಿಸಬೇಕಾಗುತ್ತದೆ. ಅಗತ್ಯವಿದ್ದರೆ ಪುನಃ ಮಾರ್ಗದರ್ಶನವನ್ನು ಮಾಡಬಹುದು. ಹೀಗೆ ಈ ಮೇಲಿನ ಹಂತಗಳನ್ನು ಅನುಸರಿಸಿ ಮಾರ್ಗದರ್ಶನ ಮಾಡುವುದು. ಈ ಹಂತಗಳಲ್ಲಿ ವರ್ತನೆ ಮತ್ತು ಹೊಂದಾಣಿಕೆಯ ಸಮಸ್ಯೆ ಉಂಟಾಗುವುದು. ಆದ್ದರಿಂದ ಮಾರ್ಗದರ್ಶನದ ಅಗತ್ಯತೆ ತೀವ್ರವಾಗಿರುತ್ತದೆ.
ಹಾಗಾದರೆ ಮಾರ್ಗದರ್ಶನದ ಗುರಿಗಳು ಏನಪ್ಪ ಅಂತ ಹೇಳೋದಾದರೆ, ಮಾರ್ಗದರ್ಶನದ ಪ್ರಮುಖ ಗುರಿಯನ್ನು ಈ ರೀತಿಯಲ್ಲಿ ಪಟ್ಟಿ ಮಾಡಬಹುದು. ವಿದ್ಯಾರ್ಥಿಗಳು ತಮ್ಮನ್ನು ತಾವು ಅರಿತುಕೊಳ್ಳುವಂತೆ ಮಾಡುವುದು, ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ತೀರ್ಮಾನಗಳನ್ನು ಕೈಗೊಳ್ಳುವಂತೆ ಮಾಡುವುದು, ಭವಿಷ್ಯಕ್ಕೆ ಉತ್ತಮ ಯೋಜನೆಯನ್ನು ರೂಪಿಸಿಕೊಂಡು ಅದಕ್ಕೆ ಅಗತ್ಯವಾದ ತರಬೇತಿಯನ್ನು ನೀಡುವುದು, ಮಕ್ಕಳು ವಾಸ್ತವ ಪ್ರಪಂಚದ ನೈಜ ಚಿತ್ರಣವನ್ನು ಅರಿತುಕೊಳ್ಳುವಂತೆ ಮಾಡುವುದು, ತಮ್ಮ ವಿದ್ಯಾಭ್ಯಾಸಕ್ಕೆ ಮಾರ್ಗದರ್ಶನ ಕಾರ್ಯಗಳು ಪೂರಕವಾಗುವಂತೆ ಮಾಡುವುದು, ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಪ್ರಾಯೋಗಿಕವಾಗಿ ಸಹಾಯವನ್ನು ಮಾಡುವುದು, ಜೊತೆಗೆ ಶೈಕ್ಷಣಿಕ ಪ್ರಗತಿಗೆ ಪೂರಕವಾದ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಸಮತೋಲನವನ್ನು ಕಾಪಾಡಿಕೊಳ್ಳುವಂತೆ ನೆರವಾಗುವುದು, ಬಿಡುವಿನ ವೇಳೆಯನ್ನು ಸಾಮಾಜಿಕ ಉಪಯುಕ್ತ ಹಾಗೂ ರಚನಾತ್ಮಕ ಕಾರ್ಯಗಳಲ್ಲಿ ಬಳಸಿಕೊಳ್ಳುವಂತೆ ಮಾಡುವುದು, ತಮ್ಮ ಸಾಮರ್ಥ್ಯವನ್ನು ಪರಿಣಾಮಕಾರಿಯಾಗಿ ಬಳಸಿಕೊಂಡು ಉತ್ತಮ ಫಲವನ್ನು ಪಡೆಯುವಂತೆ ಮಾಡುವುದು, ಒಳ್ಳೆಯ ಅಭ್ಯಾಸ ಮತ್ತು ಹವ್ಯಾಸಗಳನ್ನು ಬೆಳೆಸಿಕೊಳ್ಳುವಂತೆ ಪ್ರೇರಣೆ ನೀಡುವುದು, ಸಾಮಾಜಿಕ ಹೊಂದಾಣಿಕೆ ಪಡೆಯುವಂತೆ ಮಾಡುವುದು, ಉತ್ತಮ ಮನೋಭಾವನೆಯನ್ನು ಬೆಳೆಸಿಕೊಳ್ಳುವಂತೆ ಮಾಡುವುದು, ಶಾಲಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲುಗೊಳ್ಳುವಂತೆ ಪ್ರೋತ್ಸಾಹಿಸುವುದು, ಪಠ್ಯ ವಿಷಯಗಳ ಜೊತೆಗೆ ಇತರ ಮೂಲಗಳಿಂದ ಮಾಹಿತಿ ಸಂಗ್ರಹಿಸಲು ಸಹಾಯ ಮಾಡುವುದು, ಶಿಕ್ಷಕರ ತರಗತಿಯ ಬೋಧನೆ ಮತ್ತು ಫಲಪ್ರದವಾಗುವಂತೆ ಮಾಡುವುದು. ಇದಿಷ್ಟು ಸಹ ಮಾರ್ಗದರ್ಶನದ ಗುರಿಗಳು. ಹಾಗಾದರೆ ಮಾರ್ಗದರ್ಶನವು ಸಾರ್ವತ್ರಿಕವಾದದ್ದು ಅಥವಾ ಮಾರ್ಗದರ್ಶನದ ತತ್ವಗಳು, ಪ್ರಿನ್ಸಿಪಲ್ ಆಫ್ ಗೈಡೆನ್ಸ್, ಇದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಇವತ್ತಿಗೆ ಸಾಕು. Thank you, thank you very much.